TEJ PRABHU NEWSಗೆ ಸ್ವಾಗತ.
doctorate ಪದವಿ ಬೆಳಗಾವಿ ಈಗ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರು ಡಾಕ್ಟರೇಟ್ ಪದವಿ ನೀಡಿದ್ದಾರೆ.
ಶ್ರೀಮನ್ ನಿರಂಜನ ಪ್ರಣವ ಪಂಚಮ ಶ್ರೀ ಶಿವಲಿಂಗೇಶ್ವರ
ಅದಕ್ಕೆ ತಮ್ಮ ಒಂದು ಏನು?
ಇವತ್ತು ಪಂಚಮ ಶಿವಲಿಂಗೇಶ್ವರ ಸಿದ್ಧ ಸ್ವಾಮಿಗಳು ನಿಡಸೋಸಿ ಜಗದ್ಗುರು
ಮಹಾಸ್ವಾಮಿಗಳು ಜಗದ್ಗುರು ಶ್ರೀ ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಪೂಜ್ಯರಿಗೆ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿ ಸನ್ಮಾನಿಸುತ್ತಿರುವ ಹಿನ್ನೆಲೆಯಲ್ಲಿ ಎಸ್ ಡಿ ಎಸ್ ಸಂಘದ ಗೌರವಾಧ್ಯಕ್ಷರು, ಜನಪ್ರಿಯ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಇವರು ಅವರಿಗೆ ಭಕ್ತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿರುತ್ತಾರೆ.
ನಿನ್ನೆ ತಾನೇ ರಾಣಿ
TEJ PRABHU NEWS, Nidasosi.
ಇವತ್ತು ಪಂಚಮ ಶಿವಲಿಂಗೇಶ್ವರ ಸಿದ್ಧ ಸ್ವಾಮಿಗಳು ನಿಡಸೋಸಿ ಜಗದ್ಗುರು ನಿನ್ನೆ ತಾನೇ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಿಂದ ಒಂದು ಪತ್ರ ಬಂದಿದೆ. ನಾಳೆ ಬರುವ ಹನ್ನೊಂದನೇ ತಾರೀಕಿನ ದಿವಸ ಕಾನ್ವೊಕೇಶನ್ ಇದೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿದಲ್ಲಿ, ವಿ ಟಿ ಯುದಲ್ಲಿ. ಅದಕ್ಕೆ ಅವ್ರಿಗೆ ಗೌ- ಗೌ- ಗೌರವ ಡಾಕ್ಟರೇಟ್ ಕೊಡಬೇಕನ್ನೋ ನಿರ್ಧಾರ ಮಾಡಿದ್ದಾರೆ. ರಾಜ್ಯಪಾಲರು ಬರ್ತಾರ, ಹೈಯರ್ ಎಜುಕೇಶನ್ ಮಿನಿಸ್ಟರು ಬರ್ತಾರ. ನಿನ್ನೆ ಕೂಡ ನಾವು ನಮ್ಮ ಸಂಸ್ಥೆ ವತಿಯಿಂದ ಸತ್ಕಾರ ಮಾಡಿದ್ವಿ. ಇವತ್ತು ಪ್ರ ಪ್ರಥಮವಾಗಿ ನಮ್ಮ ನಿಡಸೋಸಿ ಮಠಕ್ಕೆ ಜಗದ್ಗುರುಗಳಿಗೆ ಗೌರವ ಡಾಕ್ಟರೇಟ್ ಕೊಡೋದು ಇದು ಪ್ರಪ್ರಥಮ. ಬಹಳ ನಮ್ಮೆಲ್ಲರಿಗೂ, ಭಕ್ತರಿಗೂ ಕೂಡ, ನಮಗೆಲ್ಲರಿಗೂ ಬಹಳ ಅತಿ ಸಂತೋಷವಾಗಿದೆ. ಇದು ನಮ್ಮ ಮಠಕ್ಕೆ ಮತ್ತು ಜಗದ್ಗುರುಗಳಿಗೆ ಒಂದು ಹಿರಿಮೆಯನ್ನು ತಂದುಕೊಟ್ಟಂತ.